ನೀಲಿ ನೀಲಿ ಕಡಲು ತೋಳು ಚಾಚಿ ನಗಲು, ಓಡಿ ಬಂತೆ ಹೊನಲು ಬಾಚಿ ತಬ್ಬಿಕೊಳ್ಳಲು. ಅಲೆಗಳ ಉಸಿರಿನ ಸದ್ದನ್ನು ಕದ್ದು ಕೇಳಲು ಮುಗಿಲು, ಹೃದಯಗಳ ಹುಣ್ಣಿಮೆಗೆ ಉಕ್ಕುತ್ತಿದೆ ಮನದ ಕಡಲು. ಇದು ಅಂತರಂಗದ ಅನುರಾಗ ಜೋಗುಳ, ಈ ರಾಗ ತಂದಿದೆ ಎದೆಗೆ ಬೆಳದಿಂಗಳ. ತುದಿ ಮೊದಲೇ ಇಲ್ಲದ ನೀರು, ಇದರೆದುರು ನಾವು ಯಾರು? ಕಡಲೊಳಗು ಇದೆಯೋ ಏನೋ ಒಂದೂರು. ಪರಿಸರದ ಕಾರುಬಾರು ಅರಿತವನು ಇಲ್ಲ ಯಾರು. ಭೂಮಿಯಿದು ಬ್ರಹ್ಮಾಂಡದಲ್ಲಿ ಸಣ್ಣ ಚೂರು. ಮೋಡ ಮುತ್ತು ಕಡಲು, ನೆಲಕ್ಕೆ ಬಂತು ಘಮಲು, ಮರಳಿ ಬಂದ ಮಳೆಗೆ ಅವರ ಮನೆಯೇ ಕಡಲು. ಪರ್ವತ ಶ್ರಾವಣದಲ್ಲಿ ಮಿಂದು ಪಚ್ಚೆ ಸೀರೆಯ ನುಡಲು, ಸೆರಗು ಹಿಡಿವಾಸೆಗೆ ಉಕ್ಕುತ್ತಿದೆ ಮನದ ಕಡಲು. ಮಿಡಿತಗಳ ನೆರೆ ಹಾವಳಿಗೆ ತುಡಿತಗಳು ಬರಲು ಎದೆಗೆ, ಹಿಡಿಬೊಗಸೆ ಗಾತ್ರದ ಮನಸ್ಸು ಕಡಲಾಗಿದೆ. ಕನಸೊಳಗೆ ಕಂಡಿದೆ ಬೆಸುಗೆ, ನೆನಪುಗಳು ಕೇವಲ ಖುಷಿಗೆ, ಹೇಳುವುದು ಬೇರೇನಿಲ್ಲ ಒಲವಾಗಿದೆ. ಯಾರೋ ಎಲ್ಲೋ ಸಿಗಲು, ಚೂರೇ ಚೂರು ನಗಲು, ಎದೆಗೆ ಬಂತು ಅಮಲು, ವಿಷಯ ಹೀಗೆ ಇರಲು. ನಕ್ಕರು ಚಂದ್ರನ ಮೋರೆಯಲಿ ಏನೋ ಒಂಥರ ದಿಗಿಲು, ಸಿಕ್ಕದೆ ಕಾಡಿಸಲು ಉಕ್ಕುತ್ತಿದೆ ಮನದ ಕಡಲು, ಇದು ಅಂತರಂಗದ ಅನುರಾಗ ಜೋಗುಳ, ಈ ರಾಗ ತಂದಿದೆ ಎದೆಗೆ ಬೆಳದಿಂಗಳ.